ಮೊದಲಿಗೆ ನಾನು ಕಿರಣ್ ಸರಿಂದನೇ ಶುರು ಮಾಡ್ತೀನಿ. ಸರ್ ನೋಡಿ, ಒಂದ್ ರೀತಿಯಲ್ಲಿ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದ್ದಂತೆ ಈ ರೀತಿಯ ಆರೋಪ ಪ್ರತ್ಯಾರೋಪಗಳು ಬಹಳ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಈ ವಿಚಾರ ಇವತ್ತು ಬಹಳ ಮುಖ್ಯವಾಗಿ ಸದನದಲ್ಲೂ ಕೂಡ ಚರ್ಚೆ ಆಯಿತು, ಸಭಾತ್ಯಾಗ ಕೂಡ ಮಾಡ್ತೀರಾ, ಏನೆಲ್ಲ ಆಯ್ತು ಅನ್ನೋದು ನಿಮಗೂ ಕೂಡ ಗೊತ್ತು, ತಾಕತ್ ಕೂಡ ಪ್ರದರ್ಶನ ಆಗುತ್ತೆ. ಅಂದ್ರೆ ಯಾಕೆ ಈ ರೀತಿಯ ಆರೋಪ? ಅದರಲ್ಲೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿತ್ ಪ್ರೂಫ್ ಸಮೇತ ಟ್ವೀಟ್ ಮಾಡಿದ್ದಾರೆ, ನಾವು ಕೂಡ ಗಮನಿಸ್ತಾ ಇದ್ವಿ. ಮೊದಲಿಗೆ ನಿಮ್ಮ ರಿಯಾಕ್ಷನ್ ಏನ್ ಸರ್ ನಿನ್ನೆ ನಡೆದಂತಹ ಈ ಸಮಾವೇಶದ ಬಗ್ಗೆ?
ಅಲ್ಲ, ಇದು ಆರೋಪ ಅಲ್ಲ, ನಮ್ಮ ಒಂದು ಪ್ರತಿಭಟನೆ.
ಹ್ಮ್
ನಾವು ಅವರು ಮಾಡಿರ್ತಕ್ಕಂಥ ಕಾರ್ಯಕ್ಕೆ ಖಂಡನೆ ಮಾಡ್ತಾ ಇದ್ದೀವಿ. ಇಲ್ಲಿ ಇರ್ತಕ್ಕಂಥ ವಿಷಯಗಳು ಎರಡು. ಒಂದು, ಅಲ್ಪಸಂಖ್ಯಾತರಿಗೆ ಅವರ ಒಂದು ಸಮಾವೇಶದಲ್ಲಿ 10,000 ಕೋಟಿಯನ್ನು ಕೊಡ್ತೀನಿ ಅಂತ ಘೋಷಣೆ ಮಾಡಿರ್ತಕ್ಕಂಥದ್ದು.
ಹ್ಮ್
ಎರಡನೇದು, ಅದೇ ಸಮಾವೇಶದಲ್ಲಿ ಏನು ತನ್ವೀರ್ ಫೀರ್ ಅಂತ ಒಬ್ಬ ಏನು ಮೌಲ್ವಿಯರಿದ್ದಾರಲ್ಲ, ಅವರಿಗೆ ಒಂದು ಐಸಿಸ್ ನಿಷೇಧಿತ ಉಗ್ರ ಸಂಘಟನೆ ಜೊತೆಗೆ ಲಿಂಕ್ ಇದೆ ಅನ್ನೋದು ಒಂದು ಇರ್ತಕ್ಕಂಥದ್ದು ಒಂದು.
ಹ್ಮ್ ಹ್ಮ್
ಎರಡು, ನಾನು ಮೊದಲೇ ವಿಚಾರಕ್ಕೆ ಬರ್ತೀನಿ.
ಹ್ಮ್
ನಾನು ಅಲ್ಪಸಂಖ್ಯಾತರಿಗೆ 10,000 ಕೋಟಿ ಕೊಡೋದು ಅಥವಾ ಸಾಕಷ್ಟು ಯೋಜನೆಗಳು ಕೊಡೋದು, ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ವಿರೋಧ ಇಲ್ಲ, ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ.
ಓಕೆ ಹ್ಮ್ ಓಕೆ ಹ್ಮ್ ಹ್ಮ್
ಆದರೆ ಯಾವ ಸಂವಿಧಾನದಲ್ಲಿದೆ ಒಂದು ಧರ್ಮಕ್ಕೆ ಅಥವಾ ಒಂದು ಜಾತಿಗೆ ನೀವು ಈ ಥರ ಅನುದಾನಗಳನ್ನು ಘೋಷಣೆ ಮಾಡ್ತಕ್ಕಂಥದ್ದು? ಭಾರತೀಯ ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು ದಲಿತ ಮತ್ತು ಹಿಂದುಳಿದವರಿಗೆ ಮಾತ್ರ ನಿಮ್ಮ ಬಜೆಟ್ಟಿನ 25% ನೀವು ಮೀಸಲಿಡಬೇಕಾಗಿ ಅಂತಂಥದ್ದು.
ಹ್ಮ್
ಅದು ಬಿಟ್ಟರೆ ನೀವು ಬೇರೆ ಹಿಂದೂಗಳಿರ್ಬೋದು ಅಥವಾ ಅಲ್ಪಸಂಖ್ಯಾತರಿರ್ಬೋದು, ಇವರು ಒಂದು ಸರ್ಕಾರವಾಗಿ ಯೋಜನೆಗಳನ್ನು ಕೊಡಬಹುದು ಹೊರತು ಈ ಥರ ಹಣ ಮೀಸಲಿಟ್ಟು ಇರ್ತಕ್ಕಂಥದ್ದಿಲ್ಲ.
ಹ್ಮ್ ಹ್ಮ್
ಅಂದರೆ ಈ ಕಾಂಗ್ರೆಸ್ ಪಕ್ಷ ಏನಿದೆಯಲ್ಲ, ಇದು ಒಂದು ಸಂವಿಧಾನದ ನಕಲಿ ಕಾವಲುಗಾರ.
ಹ್ಮ್
ಇದು ಹೇಳೋದೇ ಸುಳ್ಳು.
ಹ್ಮ್
ಸರಿ, ನೀವು ಕೊಡ್ತೀನಿ ಅಂತೀರಲ್ಲಪ್ಪ, 10,000 ಕೋಟಿ ನೀವು ಮುಸಲ್ಮಾನ ಅಲ್ಪಸಂಖ್ಯಾತರಿಗೆ ಕೊಡ್ತೀನಿ ಅಂತೀರಲ್ಲ, ಕೊಡಿ.
ಹ್ಮ್ ಹ್ಮ್
ನೀವು ಆ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ 11,500 ಕೋಟಿ ರೂಪಾಯಿಯನ್ನು ಎತ್ತಾಕೊಂಡು ನಿಮ್ಮ ಭಾಗ್ಯಗಳಿಗೆ ಯಾಕೆ ಕೊಟ್ರಿ?
ಹ್ಮ್
ನಿಮ್ಮ ಹತ್ರ 10,000 ಕೋಟಿ ನಿಮ್ಗೆ ಕೊಡ್ತಕ್ಕಂಥ ಕೆಪಾಸಿಟಿ ಇದೆ ಅಂತಂದರೆ ಆ ಹಣವನ್ನು ಯಾಕೆ ಟಚ್ ಮಾಡಿದ್ರಿ ನೀವು? ಯಾಕೆ ನಿಮಗೆ ದಲಿತರು ಈ ರಾಜ್ಯದಲ್ಲಿ, ಹಿಂದುಳಿದವರು ಈ ರಾಜ್ಯದಲ್ಲಿ ಎರಡನೇ ದರ್ಜೆಯ ಪ್ರಜೆಗಳ?
ಹ್ಮ್
ಅವ್ರ ಬಗ್ಗೆ ನಿಮಗೆ ಕಾಳಜಿ ಇಲ್ವಾ? ಕೇವಲ ಅಲ್ಪಸಂಖ್ಯಾತರ ಹಿತರಕ್ಷಣೆ ಮಾತ್ರ ಈ ಸರ್ಕಾರ ಬಂದಿದೆಯಾ? ಇದು ನಮ್ಮ ಪ್ರಶ್ನೆ ಆಗುತ್ತೆ.
ಹ್ಮ್
ಜೊತೆಗೆ ಇವರು ಸರ್ಕಾರ ಮಾಡಿದ ತಕ್ಷಣ ಮೊದಲ ಬಜೆಟ್ ಮಂಡನೆ ಮಾಡ್ತಾರೆ ಮಾನ್ಯ ಸಿದ್ದರಾಮಯ್ಯನವರು. ಆ ಒಂದು ಬಜೆಟ್ಟಿನಲ್ಲಿ ಇದೇ ದಲಿತರಿಗೆ, ಇದೇ ಹಿಂದುಳಿದ ವರ್ಗದವರಿಗೆ ಒಂದೇ ಒಂದು ಯೋಜನೆ ಮತ್ತು ಅನುದಾನನ ಘೋಷಣೆ ಮಾಡುವುದಿಲ್ಲ.
ಹ್ಮ್
ಹಂಗಂದ್ರೆ ಇವರ ಅಹಿಂದ ಸಮಾವೇಶ ಅಥವಾ ಅಹಿಂದ ಚಳವಳಿ ಯೂಸ್ ಮಾಡಿಕೊಂಡು ಏನೋ ಒಂದು ಮುಖ್ಯಮಂತ್ರಿಯಾಗಿ ಗದ್ದಿಗೆ ಮೇಲೆ ಎರಡನೇ ಸಲ ಕೂತಿದಾರಲ್ಲ, ಅಂದರೆ ಅದರಲ್ಲಿ ಮಾತ್ರ ಇವರಿಗೆ ಬೇಕಾ?
ಹ್ಮ್
ಹಿಂದ ತೆಗೆದ್ಬಿಡೋಣ ಅಂದರೆ ದಲಿತರು ಮತ್ತು ಹಿಂದುಳಿದವರು ನೀವು ಬರೀ ಯೂಸ್ ಆ್ಯಂಡ್ ಥ್ರೋನ ಇವರಿಗೆ?
ಹ್ಮ್ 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 ಹಿಂದುಳಿದವರು. ಓಕೆ.
ಒಂದನೇ ಪಾಯಿಂಟು. ಎರಡನೇ ಪಾಯಿಂಟ್ ಬರ್ತೀನಿ.
ಈಗ ತನ್ವೀರ್ ಫೀರ್ ಅನ್ನೋರ ಬಗ್ಗೆ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಇನ್ನು ಆಪಾದನೆ ಮಾಡ್ತಾರೆ.
ಹೌದು.
ಆ್ಯಕ್ಚುಲಿ ಅವ್ರು ಹೇಳ್ತಾರೆ ಇದು ಐಸಿಸ್ ನಿಷೇಧಿತ ಉಗ್ರ ಜೊತೆಗೆ ಒಂದು ಲಿಂಕ್ ಇದೆ ಅಂತ ಹೇಳ್ತಾರೆ.
ನಂಟಿದೆ. ಹಾ,
ಇವರು ಇದು ಏನೋ ಮಧ್ಯಪ್ರಾಚ್ಯ ದೇಶಗಳಿಗೆ ಇವರು ವಿಸಿಟ್ ಮಾಡ್ತಾರೆ.
ಹೌದು. ಹ್ಮ್
ಯಾರು? ತನ್ವೀರ್ ಫೀರ್ ಅನ್ನೋರು ವಿಸಿಟ್ ಮಾಡ್ತಾರೆ.
ಹ್ಮ್
ಸೊ ಇಲ್ಲಿನ ವಿಚಾರಗಳನ್ನ ಅಲ್ಲಿ ಶೇರ್ ಮಾಡ್ತಾರೆ ಮತ್ತು ಅಲ್ಲಿನ ಹಣಕಾಸನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅನ್ನೋ ಒಂದು ಆಪಾದನೆ.
ಹ್ಮ್ ಆಪಾದನೆ. ಹಾ,
ಅದಕ್ಕೆ ತಕ್ಕಂಗೆ ಇವರು ಒಂದಿಷ್ಟು ಫೋಟೋಗಳನ್ನು ಕೂಡ ರಿಲೀಸ್ ಮಾಡಿದ್ದಾರೆ.
ಹೌದು.
ಈಗ ಸರ್ಕಾರ ಮುಂದೆ ಇರ್ತಕ್ಕಂಥದ್ದು ಏನಂದರೆ, ಇಮಿಡಿಯೇಟ್ಲಿ ಅವ್ರದ್ದು ಪಾಸ್ಪೋರ್ಟನ್ನು ಮುಟ್ಟುಗೋಲು ಹಾಕೋಬೇಕು, ಇಮಿಡಿಯೇಟ್ಲಿ ಅವ್ರ ಬ್ಯಾಂಕ್ ಅಕೌಂಟ್ಗಳನ್ನು ಮುಟ್ಟುಗೋಲು ಹಾಕೋಬೇಕು, ಆಮೇಲೆ ಇದನ್ನ ಎನ್ಕ್ವೈರಿ ಮಾಡಬೇಕು.
ಹ್ಮ್ ಓಕೆ.
ಇದು ನಿಜವಾಗಲೂ ಒಂದು ದೇಶದ, ಒಂದು ರಾಜ್ಯದ ಒಂದು ರಕ್ಷಣೆಗೆ ಥ್ರೆಟ್ ಇದ್ದಂಗೆ.
ಹ್ಮ್
ಯಾಕಂದ್ರೆ ಇವ್ರು ಬಾಯ್ ಎತ್ತಿದ್ರೆ ಬಾಂಬ್ ಬಿಟ್ಟವರು ಕೂಡ ನಮ್ಮ ಬ್ರದರ್ಸ್ ಅಂದ್ಬಿಡ್ತಾರೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂಗಳು, ಇನ್ಕ್ಲೂಡಿಂಗ್ ದೇಶ ಪ್ರೇಮಿ ಮತ್ತು ರಾಜ್ಯ ಪ್ರೇಮಿ ಅಲ್ಪಸಂಖ್ಯಾತರು ಕೂಡ ಭಯಭೀತರಾಗಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ನಿಜವಾಗಲೂ ಕೂಡ ಏನು ಇವರು ಮುಖವಾಡ ಕಳಚಿ ಬಿದ್ದಿದೆ, ಇವರು ಏನು ನಾಟಕೀಯ ಸೆಕ್ಯುಲರಿಸಮ್ ಅನ್ನೋದು ಕಳಚಿ ಬಿದ್ದಿದೆ, ರಾಜ್ಯದ ಜನತೆ ಮುಂದೆ ಇವರು ಬತ್ತಲಾಗಿದ್ದಾರೆ ಅಂತ ಈ ಪಾಯಿಂಟ್ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರಸಾದ್ ಗೌಡ ಸರ್, ಏನ್ ಹೇಳ್ತೀರಾ?